ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಸಾಂಬಾರು ಪುಡಿ ಮಾಡಲಿಕ್ಕೆ ಕೊತ್ತಂಬರಿ ಕಾಳನ್ನು ತಗೊಂಡಿದ್ದೇನೆ. ಕೊತ್ತಂಬರಿ ಕಾಳು ಬಂದು ಒಂದು 8 kg ಅಷ್ಟು ತಗೊಂಡಿದ್ದೇನೆ. ಸೊ ಇದನ್ನು ಸಪ್ರೇಟಾಗಿ ಹುರಿದುಕೊಳ್ಳೋಣ. ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪಾಗಿ ಹೇಳ್ತಾ ಹೋಗ್ತೇನೆ. ನೋಡಿ, ಒಂದು ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಸೊ ಕೊತ್ತಂಬರಿ ಕಾಳನ್ನು ಚೆನ್ನಾಗಿ ಹುರಿದುಕೊಳ್ತಾ ಇದ್ದೇವೆ. ಒಂದು ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಬೇಕು. ನೋಡಿ, ಕೊತ್ತಂಬರಿ ಕಾಳನ್ನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಸೀಸ್ಕೊಳ್ಬಾರ್ದು. ಸೊ ಈ ರೀತಿ ಚೆನ್ನಾಗಿ ಹುರಿದ್ಕೊಳ್ಳೋದ್ರಿಂದ ಸಾಂಬಾರು ಪೌಡರ್ ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಜೀರಿಗೆ ಚೆನ್ನಾಗಿ ಹುರಿದುಕೊಂಡಿದ್ದೇನೆ, ಇದನ್ನು ಕೂಡ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಕಡಲೆಕಾಳು 1 kg ಅಷ್ಟನ್ನು ತಗೊಂಡಿದ್ದೇನೆ. ಸೊ ನಮಗೆ ಎಷ್ಟು ಬೇಕಿರುತ್ತೆ ಸಾಂಬಾರು ಪೌಡ್ರಿಗೆ ಅಷ್ಟಕ್ಕೆ ಹಾಕ್ಕೊಳ್ಬೋದು. ಸೊ ಆ ಮೆಜರ್ಮೆಂಟ್ ಎಲ್ಲ ನಿಮಗೆ ಮತ್ತೊಮ್ಮೆ ಹೇಳ್ತೇನೆ ನಿಮಗೆ. ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಹುರಿದುಕೊಳ್ಳೋಣ ಕಾಳನ್ನು. ನೋಡಿ, ಕಡಲೆಕಾಳನ್ನು ಕೂಡ ಈ ರೀತಿ ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡಿ, ಉದ್ದಿನ ಕಾಳನ್ನು ಹಾಕ್ಕೊಂಡಿದ್ದೇನೆ ಹುರಿದುಕೊಳ್ಳಿಕ್ಕೆ ಬಾಣಲೆಗೆ. ಸೊ ಇದು ಒಂದು 1/4 kg ಉದ್ದಿನ ಕಾಳನ್ನು ತಗೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ಳೋಣ. ನೋಡಿ, ಉದ್ದಿನ ಕಾಳನ್ನು ಈ ರೀತಿ ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡಿ, ತೊಗರಿಬೇಳೆ ಒಂದು ಅರ್ಧ kg ತಗೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರಿದುಕೊಂಡಿದ್ದೇನೆ ತೊಗರಿಬೇಳೆಯನ್ನು. ಸೊ ಇದನ್ನು ಕೂಡ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಅಕ್ಕಿನ ಒಂದು ಅರ್ಧ kg ತಗೊಂಡಿದ್ದೇನೆ. ಸೊ ಇದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ಳೋಣ. ನೋಡಿ, ಅಕ್ಕಿಯನ್ನು ಈ ರೀತಿಯಾಗಿ ಚೆನ್ನಾಗಿ ಹುರಿದುಕೊಂಡಿದ್ದೇನೆ. ಇದನ್ನು ಕೂಡ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಮೆಂತ್ಯವನ್ನು ನಾನು ಒಂದು 100 ಗ್ರಾಮಷ್ಟು ತಗೊಂಡಿದ್ದೇನೆ. ಸೊ ಇದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರಿದುಕೊಂಡು ಸಪ್ರೇಟ್ ಮಾಡ್ಕೊಂಡಿದ್ದೇನೆ ಮೆಂತ್ಯವನ್ನು ಕೂಡ. ಇವಾಗ ನಾನು 100 ಗ್ರಾಮಷ್ಟು ಸಾಸಿವೆಯನ್ನು ತಗೊಂಡಿದ್ದೇನೆ. ಇದನ್ನು ಕೂಡ ಹುರಿದುಕೊಳ್ಳೋಣ. ಇದನ್ನು ಕೂಡ ಸಪ್ರೇಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಚೆನ್ನಾಗಿ ಹುರಿದಿದೆ. ಸೊ ತುಂಬ ಸೀಸ್ಕೊಳ್ಬಾರ್ದು, ಬೇಗ ತೆಗೆಯೋಣ. ಇವಾಗ ನೋಡಿ, ಚಕ್ಕೆನ ನಾನು 100 ಗ್ರಾಮಷ್ಟು ತಗೊಂಡಿದ್ದೇನೆ. ಸೊ ಅದರಷ್ಟೇ ಲವಂಗ ಕೂಡ ಒಂದು 100 ಗ್ರಾಮನ್ನು ತಗೊಳ್ಳೋಣ. ಫಸ್ಟಿಗೆ ನಾನು ಚಕ್ಕೆಯನ್ನು ಚೆನ್ನಾಗಿ ಹುರಿದುಕೊಳ್ತೇನೆ. ನೋಡಿ, ಚಕ್ಕೆಯನ್ನು ತುಂಬ ಸೀಸ್ಕೊಳ್ಳೋ ಮಟ್ಟಿಗೆ ಹೋಗಬಾರ್ದು. ಅದು ಇಷ್ಟು ಒಂದು ಮೀಡಿಯಮ್ ಉರಿಯಲ್ಲೇ ಬೆಚ್ಚಗಾಗೋವರೆಗೆ ಇದು ಮಾಡಿಕೊಂಡ್ರೆ ಸಾಕು, ಹುರಿದುಕೊಂಡ್ರೆ. ಸೊ ಅದಾದ ನಂತರ ಲವಂಗ ಕೂಡ ಹುರಿದುಕೊಳ್ಳೋಣ. ಇವಾಗ ಸಾಕು, ಇದು ತುಂಬ ಸೀಸ್ಕೊಳ್ಬಾರ್ದು, ತೆಗಿಬಿಡೋಣ. ಇವಾಗ ನೋಡಿ, ಲವಂಗ ಕೂಡ 100 ಗ್ರಾಮ್ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ಕೂಡ ಹುರಿದುಕೊಳ್ತಾ ಇದ್ದೇನೆ. ನೋಡಿ, ಇದನ್ನು ಸೇಮ್ ಬೆಚ್ಚಗೆನೆ ಹುರಿದುಕೊಳ್ಬೇಕು, ತುಂಬ ಸೀಸ್ಕೊಳ್ಬಾರ್ದು. ಇದನ್ನು ಕೂಡ ಈಗ ತೆಗೆದುಬಿಡೋಣ.
ನೋಡಿ, 100 ಗ್ರಾಮಷ್ಟು ಮೆಣಸಿನ ಕಾಳನ್ನು ತೊಗೊಂಡಿದ್ದೇನೆ, ಕಾಳು ಮೆಣಸನ್ನು. ಸೊ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹುರಿದ್ಕೊಂಡು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಕಾಳು ಮೆಣಸು ಕೂಡ ಚೆನ್ನಾಗಿ ಹುರಿದ್ಕೊಂಡಿದ್ದಾವೆ, ಇದನ್ನು ಕೂಡ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ 8 kg ಅಷ್ಟಿರುವಂಥ ಕೊತ್ತಂಬರಿ ಕಾಳನ್ನು ಹುರಿದಿಟ್ಕೊಂಡಿದ್ದೇನೆ. ಸೊ ಇದನ್ನು ಹೊರಗಡೆ ಬಿಸಿಲಲ್ಲಿ ಹಾಕೊಳ್ಳೋಣ, ಒಂದು ಸ್ವಲ್ಪ ಹೊತ್ತು ಆರಿಸ್ಕೊಳ್ಬೇಕು. ಮತ್ತು ಸಾಂಬಾರು ಪುಡಿಗೆ ಹುರಿದ್ಕೊಳ್ಳಿಕ್ಕೆ ಅರಿಶಿಣದ ಕೊಂಬನ್ನು ತಗೊಂಡಿದ್ದೇನೆ. ಸೊ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರಿದ್ಕೊಳ್ಳೋಣ. ಚೆನ್ನಾಗಿ ಇದು ಹುರಿದ್ರೇ ಸಾಂಬಾರು ಪೌಡರ್ ಕೂಡ ತುಂಬ ರುಚಿಯಾಗುತ್ತೆ. ಸೊ ಇವಾಗ ಇದನ್ನು ಚೆನ್ನಾಗಿ ಹುರಿದ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಹುರಿದ್ಕೊಳ್ತಾ ಇದ್ದಾವೆ. ಸೊ ಸೀಸ್ಕೊಳ್ಬಾರ್ದು. ನೋಡಿ, ಇವಾಗ ಅರಿಶಿಣದ ಕೊಂಬನ್ನು ಹುರಿದ್ಕೊಂಡಿದ್ದೇವೆ ಚೆನ್ನಾಗಿ. ಸೊ ಇದನ್ನು ಸಣ್ಣದಾಗಿ ಚಚ್ಕೊಳ್ಬೇಕು. ನೋಡಿ, ಜೀರಿಗೆಯನ್ನು ನಾನು ಒಂದು 3/4 kg ಅಷ್ಟು ತಗೊಂಡಿದ್ದೇನೆ. ಸೊ ಇದನ್ನು ಕೂಡ ಚೆನ್ನಾಗಿ ಹುರಿದ್ಕೊಳ್ಳೋಣ. ನೋಡಿ, ಹುರಿದಿರುವಂಥ ಕೊತ್ತಂಬರಿ ಕಾಳು, ಮಸಾಲೆ ಪದಾರ್ಥಗಳು, ಸೊ ಇವನು ಕೂಡ ಸಪ್ರೇಟಾಗೆಲ್ಲ ಒಣಗಾಕಿದ್ದೇವೆ. ಸೊ ಚೆನ್ನಾಗಿ ಬಿಸಿಲಲ್ಲಿ ಕಾದಿದ ನಂತರ ಈಗೇನು ಮೆಣಸೆ ಹಣ್ಣೆಲ್ಲ ಹುರಿದು ಒಣಗಾಕಿದ್ದೀವಲ್ಲ, ಸೊ ಅದನ್ನು ಕೂಡ ಇವುಗಳ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಬಿಸಿಲಲ್ಲಿ ಕಾದರೆ ಸಾಂಬಾರು ಪೌಡರ್ ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿ, 6 kg ಮೆಣಸೆ ಹಣ್ಣನ್ನು ಚೆನ್ನಾಗಿ ಹುರಿದು ಒಣಗಾಕಿದ್ದೇವೆ. ಅದು ಗುಂಟೂರು ಮೆಣಸಾಗಿದೆ. ಮತ್ತು 2 kgಯಷ್ಟು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇವೆ. ಅದನ್ನು ಕೂಡ ಚೆನ್ನಾಗಿ ತೊಟ್ಟೆಲ್ಲ ತೆಗೆದು ಚೆನ್ನಾಗಿ ಹುರಿದು ಬಿಸಿಲಿಗೆ ಹಾಕಿದ್ದೇವೆ. ನೋಡಿ, ಒಂದು 6 kgಯಷ್ಟು ಮೆಣಸೆ ಹಣ್ಣನ್ನು ತಗೊಂಡಿದ್ದೇವೆ. ಸೊ ಅದನ್ನು ಕೂಡ ಹುರಿದ್ಕೊಳ್ಳೋಣ. ನೋಡಿ, ಇದನ್ನು ಚೆನ್ನಾಗಿ ಹುರಿದ್ಕೊಳ್ತಾ ಇದ್ದೇವೆ ಮೆಣಸೆ ಹಣ್ಣನ್ನು. ಸೊ ಸಾಂಬಾರು ಪೌಡ್ರ್ ತುಂಬ ಟೇಸ್ಟಿಯಾಗಿರುತ್ತೆ. ಇದರ ಜೊತೆಗೆ 2 kgಯಷ್ಟು ಬ್ಯಾಡಗಿ ಮೆಣಸೆಹಣ್ಣನ್ನು ಕೂಡ ತಗೊಂಡಿದ್ದೇವೆ. ಸೊ ಅದನ್ನು ಕೂಡ ಹುರಿದ್ಕೊಳ್ಳೋಣ ಚೆನ್ನಾಗಿ. ಏನು ಇವಾಗ ಹೇಳಿದ್ನಲ್ಲ, ಎಲ್ಲ ಮೆಣಸೆಹಣ್ಣನ್ನು ಕೂಡ ಹುರಿದು ಸಪ್ರೇಟ್ ಮಾಡಿ ಬಿಸಿಲಿಗೆ ಒಣಗಾಕ್ಕೊಳ್ಬೇಕು. ನೋಡಿ, ಸಾಂಬಾರು ಪುಡಿಗೆ ಎಲ್ಲವನ್ನು ಮಿಕ್ಸ್ ಮಾಡಿದ್ದೇವೆ ಮಸಾಲೆಗಳು. ಅದರ ಜೊತೆಗೆ ಬ್ಯಾಡಗಿ ಮೆಣಸು ಮತ್ತು ಒಣಮೆಣಸು, ಯಾವುದು ಗುಂಟೂರು ಮೆಣಸು, ಇದನ್ನು ಕೂಡ ಎಲ್ಲ ಹುರಿದಿರೋದನ್ನೆಲ್ಲನೂ ಕೂಡ ಮಿಕ್ಸ್ ಮಾಡಿದ್ದೇವೆ. ಸೊ ಅದಲ್ಲದೆ ನಾನು ನಿಮಗೆ ಅರಿಶಿಣ 1 kg ಹೇಳಿದೆ, ಅದರಲ್ಲಿ ಸ್ವಲ್ಪ ಕಹಿ ಹಾಕ್ಬೋದು.
1 kg ಅರಿಶಿನ ಅಂತ ಏನು ಹೇಳಿದ್ವಲ್ಲ, ಅದರಲ್ಲಿ ನಾವು ಇಲ್ಲಿ ಇದಕ್ಕೆ 3/4 kg ಅಷ್ಟು ಹಾಕ್ಕೊಂಡಿದ್ದೇವೆ. ಯಾಕೆಂದರೆ ಜಾಸ್ತಿ ಹಾಕೊಂಡ್ರೂ ಕೂಡ ಕಹಿ ಬರಬಾರ್ದು. ಸೊ ಅದಕ್ಕೋಸ್ಕರ 3/4 kg ಅಷ್ಟು ಹಾಕ್ಕೊಂಡಿದ್ದೇವೆ. 1/4 kg ತೆಗೆದಿಟ್ಟಿದ್ದೇವೆ ಹುರಿದಿರೋದ್ರಿಂದ. ಸೊ ನಂತರ ಇದನ್ನು ಪೌಡರ್ ಕೂಡ ಮಾಡಿಸ್ಕೊಳ್ಳೋಣ. ಇದನ್ನು ಮಿಲ್ಲಿಗೆ ಕೊಡಬೇಕು. ನೋಡಿ, ಸಾಂಬಾರು ಪುಡಿ ಕೂಡ ರೆಡಿಯಾಗಿದೆ. ಸೊ ಇದನ್ನು ನಾವು ಒಂದು 2 ವರ್ಷದವರೆಗೂ ಕೂಡ ಇಟ್ಕೊಳ್ಬೋದು, ತುಂಬ ಬಾಳಿಕೆ ಬರುತ್ತೆ. ಸೊ ಹೊರಗಡೆ ತರೋಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ನೀವು ಕೂಡ ಮನೆಯಲ್ಲಿ ಈ ರೀತಿ ನಾನು ಹೇಳಿದಾಗೆ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಸಾಂಬಾರು ಪೌಡ್ರನ್ನು ಮನೆಯಲ್ಲೇ ಮಾಡ್ಕೊಳ್ಳಿ.